ಹುಬ್ಬಳ್ಳಿ–ಧಾರವಾಡ ಸಂಚಾರಕ್ಕೆ ಹೊಸ ದಿಕ್ಕು! ರಾಜ್ಯ ಸರ್ಕಾರ ಮಹತ್ವದ ಹೆಜ್ಜೆ, ಎಲೆಕ್ಟ್ರಿಕ್ ರ್ಯಾಪಿಡ್ ಟ್ರಾನ್ಸ್ಪೋರ್ಟ್ ಸಿಸ್ಟಮ್ ಜಾರಿಗೆ ಚರ್ಚೆ. ಬೆಂಗಳೂರು ಗೃಹ ಕಚೇರಿ ಕೃಷ್ಣಾ ಮುಖ್ಯಮಂತ್ರಿ ಸಿದ್ದರಾಮಯ್ಯ ಅವರು ಇವತ್ತು ತುರ್ತು ವಿಮರ್ಶಾ ಸಭೆ ನಡೆಸಿ ಹುಬ್ಬಳ್ಳಿ, ಧಾರವಾಡ ಅವಳಿ ನಗರಗಳಲ್ಲಿ ಸಂಚಾರ ಕಿಕ್ಕಿರಿದು ಮತ್ತು ಜನಸಂದಣಿಯನ್ನ ಕಡಿಮೆ ಮಾಡಲು ಎಲೆಕ್ಟ್ರಿಕ್ ರ್ಯಾಪಿಡ್ ಟ್ರಾನ್ಸ್ಪೋರ್ಟ್ ವ್ಯವಸ್ಥೆ ಜಾರಿಗೊಳಿಸುವ ಕುರಿತು ಮುಖ್ಯ ನಿರ್ಧಾರಗಳನ್ನು ಚರ್ಚಿಸಿದರು. ಸಭೆಯಲ್ಲಿ ಪ್ರಮುಖ ನಾಯಕರು ಮತ್ತು ಅಧಿಕಾರಿಗಳು ಭಾಗವಹಿಸಿದ್ರು. ಜಿಲ್ಲಾ ಉಸ್ತುವಾರಿ ಹಾಗೂ ಕಾರ್ಮಿಕ ಸಚಿವ ಸಂತೋಷ್ ಲಾಡ್, ಸರ್ಕಾರದ ಮುಖ್ಯ ಕಾರ್ಯದರ್ಶಿ ಶಾಲಿನಿ ರಜನೀಶ್, ಅಪರ ಮುಖ್ಯ ಕಾರ್ಯದರ್ಶಿ ಅಜುಂ ಪರ್ವೇಜ್ ಅಪರ ಮುಖ್ಯ ಕಾರ್ಯದರ್ಶಿ ಅಂಜುಂ ಪರ್ವೇಜ್. ಮುಖ್ಯಮಂತ್ರಿಗಳ ದೃಢ ನಿಲುವು: ಹುಬ್ಬಳ್ಳಿ ಮತ್ತು ಧಾರವಾಡಕ್ಕೆ ವೇಗದ, ಪರಿಸರ ಸ್ನೇಹಿ ಮತ್ತು ಭವಿಷ್ಯಮುಖಿ ಸಾರ್ವಜನಿಕ ಸಾರಿಗೆ ವ್ಯವಸ್ಥೆ ಅತ್ಯಗತ್ಯ. ಜನರ ಸಮಯ ಉಳಿಸಬೇಕು, ಸಂಚಾರ ದಟ್ಟಣೆ ಕಡಿಮೆ ಮಾಡಬೇಕು, ವಾಯು ಮಾಲಿನ್ಯವನ್ನ ತಡೆಗಟ್ಟಬೇಕು. ಈ ಸಭೆಯಲ್ಲಿ ಇಆರ್ಟಿಎಸ್ ಯೋಜನೆಯಲ್ಲಿರುವ ಪ್ರಮುಖ ಅಂಶಗಳು ಚರ್ಚೆಗೆ ಬಂದವು. ಅತ್ಯಾಧುನಿಕ ಎಲೆಕ್ಟ್ರಿಕ್ ಬಸ್ಗಳ ಬಳಕೆ, ಸಮರ್ಪಿತ ವೇಗದ ರಸ್ತೆ ಮಾರ್ಗ, ಸ್ಮಾರ್ಟ್ ಟಿಕೆಟ್ ವ್ಯವಸ್ಥೆ, ನಗರ ಯೋಜನೆಗೆ ಹೊಂದಿಕೊಂಡು ನಿಲ್ದಾಣಗಳ ವಿನ್ಯಾಸ, ಸಾಮಾನ್ಯ ಜನರಿಗೂ ಸುಲಭವಾಗಿ ಪ್ರಾಪ್ಯವಾಗುವ ಟಾರಿಫಾ ವ್ಯವಸ್ಥೆ. ಸಮಗ್ರ ಅಧ್ಯಯನ, ಹಣಕಾಸು ಮಾದರಿ ಹಾಗೂ ಹಂತಬದ್ಧ ಜಾರಿ ಕುರಿತು ಈಗಾಗಲೇ ಅಧಿಕಾರಿಗಳಿಗೆ ಸೂಚನೆ. ಸಭೆಯ ಕೊನೆಯಲ್ಲಿ ಸರ್ಕಾರದ ಉದ್ದೇಶ ಸ್ಪಷ್ಟ: ಹುಬ್ಬಳ್ಳಿ ಧಾರವಾಡವನ್ನ ಕರ್ನಾಟಕದ ಮೊದಲ ಹಸಿರು ವೇಗದ ಸಾರ್ವಜನಿಕ ಸಾರಿಗೆ ಹಬ್ ಆಗಿ ರೂಪಿಸುವುದು, ಸ್ಥಳೀಯ ಉದ್ಯೋಗಾವಕಾಶ ಸೃಷ್ಟಿ ಸ್ಥಳೀಯ ಉದ್ಯೋಗಾವಕಾಶ ಸೃಷ್ಟಿ, ಸಾರಿಗೆ, ಶಿಕ್ಷಣ, ವೈದ್ಯಕೀಯ ವಲಯಕ್ಕೆ ಸಂಚಾರ ಸುಗಮ, ಜನಜೀವನಕ್ಕೆ ನೇರ ಲಾಭ. ನಗರದ ಜನರು ಈಗ ಕಾದಿರುವ ಪ್ರಶ್ನೆ, ಈ ಪ್ರಾಜೆಕ್ಟ್ ಯಾವಾಗ ಆರಂಭ, ಎಷ್ಟು ಕಾಲದಲ್ಲಿ ಪೂರ್ಣ? ಅದಕ್ಕೆ ಉತ್ತರ ಮುಂದಿನ ವಾರ ಸರ್ಕಾರದಿಂದಲಿರುವ ಅಧಿಕೃತ ಪ್ರಕಟಣೆಯಲ್ಲಿ ನಿರೀಕ್ಷೆ.
ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ Public News twenty four into seven. ಇದು ಸತ್ಯದ ಧ್ವನಿ.